Sonalika DI 35 RX Sikandar, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟ್ಯಾಕ್ಟರ್ದ ಮಾಡಲ್ ಏನೈತಿ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಎಷ್ಟು HP ಐತಿ, ಹುಡ್ಡ ಐತಿಲೋ, ಬಂಪರ್ ಐತಿಲೋ, ಪೇಪರ್ಸ ಕ್ಲಿಯರ್ ಅದಾವಿಲ್ಲೋ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಗೆಳೆಯರದು ಸೋನಾಲಿಕಾ ಸಿಕಂದರ್ DI 35 RX only tractor ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2019 ಐತಿ. Single owner, all papers clear, tractor good condition, power steering, oil brake, oil clutch ಬರ್ತೈತಿ. ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಇಲ್ಲ. Engine with gear box condition ಐತಿ, ಟೈರ್ ಕಂಡೀಷನ್ ಅದಾವ. ಈ ಥರದ ರೇಟ್ ಗೆಳೆಯರೆ 3,40,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ಟ್ಯಾಕ್ಟರ್ದ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. 9731820903 ಈ ನಂಬರ್ ಫೋನ್ ಹಚ್ಚಿ ಈ ಸೋನಾಲಿಕಾ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಸ್ವರಾಜ್ 744 FE, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ 2020 ಐತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಪೇಪರ್ಸು ಓಕೆ ಅದಾವ ಅಂತ ಹೇಳ್ಯಾರ. ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ. ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಟ್ಯಾಕ್ಟರ್ದ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. 9731820903 ಈ ನಂಬರ್ಗೆ ಫೋನ್ ಹಚ್ಚಿರಂದ್ರೆ ಈ ಸ್ವರಾಜ್ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ಏಜೆಂಟ್ರು ಕೂಡ ನಿಮ್ಗೆ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಗೆಳೆಯರದು ಹುಡ್ಡ ಗಿಡ್ಡ ಏನೂ ಇಲ್ಲ, ಬಂಪರ್ ಐತಿ. 48 HP tractor ಬರ್ತೈತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಪವರ್ ಸ್ಟೇರಿಂಗ್ ಐತಿ ಮತ್ತು ಆಯಿಲ್ ಬ್ರೇಕ್ ಬರ್ತೈತಿ, ಪವರ್ ಸ್ಟೇರಿಂಗ್ ಕೂಡ ಐತಿ. ಗೆಳೆಯರೇ, ಇದು ಸ್ವರಾಜ್ದ ಫೈನಲ್ ರೇಟ್ ಗೆಳೆಯರು 4,20,000 ಹೇಳ್ಯಾರ. 2020 ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್, ಟ್ಯಾಕ್ಟರ್ ಒಳ್ಳೆ ಕಂಡೀಷನಲ್ಲಿ ಐತಿ. ಈ ವಿಡಿಯೋದಾಗ ಸೆಕೆಂಡ್ ಹ್ಯಾಂಡ್ ಪವರ್ ಟಿಲ್ಲರ್ ಮಾರಾಟಕ್ಕಿದೆ.
ನಿಮ್ಗೆ ಅದ್ರ ಮಾಡಲ, ಅದ್ರ ಕಂಡೀಷನ ಮತ್ತು ಅದ್ರದ್ದು ಫೈನಲ್ ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರು ನೋಡ್ತಾ ಇದ್ರೆ ಫಾಲೋ ಮಾಡಿರಿ. ಗೆಳೆಯರು, ಸೆಕೆಂಡ್ ಹ್ಯಾಂಡ್ ಪವರ್ ಟಿಲ್ಲರ್ ಮಾರಾಟಕ್ಕಿದೆ. ಬರೀ ಗೆಳೆಯರು, 8 ತಿಂಗಳದೈತಿ, ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ. ಹೊಸದ್ರೊಳಗೆ ಸೆಕೆಂಡ್ ಹ್ಯಾಂಡ್ ಯಾರು ತೊಗೊಳಾರ್ದ್ರ ಈ ಪವರ್ ಟಿಲ್ಲರ್ ತೊಗೋಬೋದು. ಮತ್ತು ಲೊಕೇಶನ್ ಮುಧೋಳ್ ತಾಲೂಕು ಮಂಟ್ರು ಅಂತ ಹೇಳ್ಯಾರ. ಇದ್ರ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಮಾಲಕರ ಮೊಬೈಲ್ ನಂಬರ ತಿಳಿಸ್ಕೊಡ್ತೀನಿ. 9972773787. ಇದಕ್ಕೆ ಫೋನ್ ಹಚ್ಚಿರ ಈ ಪವರ್ ಟಿಲ್ಲರ್ದು ಅವರು ಕೂಡ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ನಿಮ್ಗೆ ಪ್ರಯತ್ನ ಮಾಡ್ತಾರೆ. ಫೈನಲ್ ರೇಟ್ ಗೆಳೆಯರೇ, ಬರೀ 8 ತಿಂಗಳದೈತಿ, 1,50,000 ಹೇಳ್ಯಾರ. 40,000 ಡೌನ್ ಪೇಮೆಂಟ್ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಪವರ್ ಟಿಲ್ಲರ್ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಈ ವಿಡಿಯೋ ಯೂಸ್ ಆಗಲಿ. ಭೂಮಿಪುತ್ರ ಮಹೇಂದ್ರ 575 DI, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನೀವು ಅದ್ರ ಮಾಡಲ್ಲ, ಅದ್ರ ಕಂಡೀಷನ, ಪೇಪರ್ಸ್ ಕ್ಲಿಯರ್ ಇದಾವಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಮತ್ತೀಗ ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ. ಗೆಳೆಯರದು ಭೂಮಿಪುತ್ರ ಮಹೇಂದ್ರ 575 DI only engine ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2011 ಐತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಕಡಿಮೆ ರೇಟ್ನಾಗ ಐತಿ. ಕಡಿಮೆ ರೇಟ್ನಾಗ ಯಾರು ತೊಗೊಳೋದ್ರ ತೊಗೋಬೋದು. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟರ್ ಕೊಡೋದು ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ ಟ್ಯಾಕ್ಟರ್ ಪ್ರೈಸ್ ಗೆಳೆಯರೆ, 2011 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಕರ್ನಾಟಕ ಪಾಸಿಂಗ್ ಟ್ಯಾಕ್ಟರ್ ಐತಿ. ಹುಡ್ಡ ಎಲ್ಲ, ಬಂಪರ್ ಎಲ್ಲ ನೀವು ಹಾಕ್ಸ್ಕೊಬೋದು. ಟೈರ್ ಕಂಡೀಷನ್ ಅದಾವ, ಕಲರ್ ಮಾತ್ರ ಮಸ್ತ್ ಐತಿ. ಗೆಳೆಯರದು 40 HP tractor ಬರ್ತೈತಿ. ರೇಟ್ 2.5 ಲಕ್ಷ ರೂಪಾಯಿ ಹೇಳ್ಯಾರ. 2011 ಮಾಡಲ್ ಐತಿ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ಈ ವಿಡಿಯೋದಾಗ ಸರ್ಪಂಚ್ ಮಹೀಂದ್ರ 575 DI, ಇದು ಓನ್ಲಿ ಇಂಜನ್ ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರು 2018 ಐತಿ. Tractor power steering, oil brake ಬರ್ತೈತಿ. ಮತ್ತು ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಹಾಕ್ಸಿಲ್ಲ. ಪೇಪರ್ಸು ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಕರ್ನಾಟಕ ಪಾಸಿಂಗ್ ಟ್ಯಾಕ್ಟರ್ ಐತಿ. ಈ ಟ್ಯಾಕ್ಟರ್ದ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. 9731820903 ಈ ನಂಬರ್ಗೆ ಫೋನ್ ಹಚ್ಚಿರ ಇವರು ಕೂಡ ಮಾಲಕರ ಹೆಚ್ಚಿನ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತಾರೆ. ಟ್ಯಾಕ್ಟರ್ ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚಿರಿ. ಹೊಳೆ ಮಳೆ ಫೋನ್ ಹಚ್ಚಿ ಅವ್ರಿಗೆ ಟಾರ್ಚರ್ ಮಾಡಬೇಡ್ರಿ. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರ, ಟ್ಯಾಕ್ಟರ್ ಕಂಡೀಷನ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೈರ್ ಕಂಡೀಷನ್ ಅದಾವ. ಸ್ವಲ್ಪ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಇದು ಸರ್ಪಂಚ್ ಮಹೇಂದ್ರದ ಪ್ರೈಸ್, 2018 ಮಾಡಲ್ ಐತಿ, 3,60,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ.
ಮಹೇಂದ್ರ 415 DI, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಆದಷ್ಟು ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಆಮೇಲೆ ನಿಮ್ಮ ಬೆಳೆಯುವ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರದು ಮಹೇಂದ್ರ ಟ್ಯಾಕ್ಟರ್ ಈ ವಿಡಿಯೋದಾಗ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಮಾಡಲ್ 2016 ಐತಿ. ಲೊಕೇಶನ್ ಚಳ್ಳಕೆರೆ. ಮತ್ತು ಇದು 40 HP tractor ಬರ್ತೈತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಗೆಳೆಯರು, ಚಳ್ಳಕೆರೆ ಅಂದ್ರೆ ಚಿತ್ರದುರ್ಗ ಸೈಡ್ ಬರ್ತೈತಿ. ಆಮೇಲೆ ಮೀಡಿಯಮ್ದಾಗ ಬಂಪರ್ ಐತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರ ಸಾಕಷ್ಟು ಮೋಸ ಆಗತೈತಿ. ಹಾಗಾಗಿ ಈ ಥರ ಫೈನಲ್ ಗೆಳೆಯರೆ, 2016 ಮಾಡಲ್ ಐತಿ, ಇಂಜನ್ ಅಷ್ಟ. ರೇಟ್ ಗೆಳೆಯರೆ, 4,90,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ನಿಮ್ಗೆ ಅಥವಾ ನಿಮ್ಮ ಗೆಳೆಯರಿಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ಈ ವಿಡಿಯೋದಲ್ಲೂ ಕೂಡ ಭೂಮಿಪುತ್ರ ಮಹೇಂದ್ರ 575 DI XP plus, ಇದು ಕೂಡ ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರು, 2023 ಐತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಕಣ್ಣು ಮುಚ್ಚಿ ಟ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಸ್ವಲ್ಪ ಪ್ರೈಸ್ದಾಗ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ನಿಮಗೂ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸಿಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಬೇರೆ ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. Power steering, oil brake, oil clutch ಬರ್ತೈತಿ. 45ರಿಂದ 48 HP tractor ಐತಿ. ಮತ್ತು ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಬೇಕಾದ್ರೆ ಹಾಕ್ಸ್ಕೋಬೋದು. ಇಲ್ಲಪ್ಪ ಹಂಗೆ ಯೂಸ್ ಮಾಡಿದೆ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಈ ಟ್ಯಾಕ್ಟರ್ದ ಗೆಳೆಯರ ಲೊಕೇಶನ್ ಚನ್ನಪಟ್ಟಣ ಅಂತ ಹೇಳ್ಯಾರ. ಭೂಮಿಪುತ್ರ ಮಹೇಂದ್ರ 575 DI XP plus, CC condition ಐತಿ. ಡೆಲಿವರಿ ಸಹ ಅವರ ಮಾಡಿಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ ಏಜೆಂಟ್ರ. ಇತ್ತ ಬೆಳಗಾವ, ಬಿಜಾಪುರ, ಬಾಗಲಕೋಟೆ ಯಾರು ತೊಗೋತೇವೆ ಅಂದ್ರೆ ರೇಟ್ ಗೆಳೆಯರ 6,70,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು. ಗೆಳೆಯರು, ಈ ವಿಡಿಯೋದಾಗ ಏಳು ಟ್ಯಾಕ್ಟ್ರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಏಳು ಥರದ್ದು ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಲೊಕೇಶನ, ಮೊಬೈಲ್ ನಂಬರ ಎಲ್ಲ ಬೇರೆ ಬೇರೆ ಇದಾವೆ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.